ಬೆಂಗಳೂರನ್ನ ಕೂಡಿಸಿ ಇಡಬೇಕೇ ಹೊರತು ಇದನ್ನ ತುಂಡು ತುಂಡಾಗಿ ಮಾಡುವಂಥದ್ದು ಅಷ್ಟು ಸಮಂಜಸವಾದದ್ದಲ್ಲ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಅದಕ್ಕೆ ನಾನು ಹೇಳಿದೆ, ಸಿ ಎಂ ಸಿಗಳು ಇದ್ದಿದ್ದನ್ನ ನಾವು ತಂದು ಕೂಡಿಸಿ ಈಗ ಮತ್ತೆ ಸಿ ಎಂ ಸಿಗಳ ರೀತಿಯಲ್ಲೇ ಮಾಡ್ಲಿಕ್ಕೆ ಹೊರಟ್ರೆ ಇದು ಎಷ್ಟು ಸರಿ? ನಾನು ಹೇಳ್ತಕ್ಕಂಥದ್ದು, ಕೆಂಪೇಗೌಡರಿಗೆ ಗೌರವ ಕೊಡ್ತಕ್ಕಂಥ ನಾವು ಅವರ ಅನಿಸಿಕೆಯನ್ನ ಎತ್ತಿಡಿಬೇಕೇ ಹೊರತು ಅದನ್ನ ತುಂಡರಿಸ್ತಕ್ಕಂಥ ಕೆಲಸ ಸರಿ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಈಗ ಗ್ರೇಟರ್ ಬೆಂಗಳೂರು ಅಂದ್ರೆ ಏನು? ಗ್ರೇಟರ್ ಬೆಂಗಳೂರು ಅಂತಂದ್ರೆ ದೊಡ್ಡ, ಇದು ಡಿಕ್ಷನರಿ ಪದ, ಅಥವಾ ಶ್ರೇಷ್ಠ, ಭಾರಿ, ಅಥವಾ ಅಪಾರ, ಬೃಹತ್, ಮಹಾ. ಈಗ ಹೇಳ್ಬೇಕು. ಅಲ್ಲಿ ಇಲ್ಲೇನಾಗ್ತಾ ಇದೆ, ಗ್ರೇಟರ್ಗೆ ಅಪೋಸಿಟ್ ವರ್ಡ್ ಏನು? Little, smaller, minor, lower. Greater ಅಂತಂದ್ರೆ ಹಾಗಾಗ್ಬೇಕೆ ಹೊರತು ಇದ್ಯಾಕೆ ತುಂಡಾಗ್ತಾ ಇದೆ, ಚಿಕ್ಕದಾಗ್ತಾ ಇದೆ, ಸ್ಮಾಲರ್ ವೇನಲ್ಲಿ ಹೋಗ್ತಿದೆ, ಇದನ್ನ ನಾವು ಯೋಚನೆ ಮಾಡಬೇಕು. ನಿಮ್ಮ ಅನಿಸಿಕೆ ಒಳ್ಳೇದಿರ್ಬೋದು, ನಿಮ್ಮ ಅನಿಸಿಕೆಯಲ್ಲಿ ತುಂಡಾಗುವುದು ಕೂಡ ಒಳ್ಳೇದೇ ಅಂತಿರ್ಬೋದು. ಕೆಂಪೇಗೌಡರನ್ನ ಅವರ ಕನಸನ್ನ ನಾವು ನೆನಸು ಮಾಡಬೇಕು. ನಾನು ಕೇಳ್ಪಟ್ಟಿದ್ದೇನೆ, ನಾನು ಕೇಳಿದ್ದು ಅದು ಸರಿಯೋ ಇಲ್ವೋ ಗೊತ್ತಿಲ್ಲ. ಬೆಂಗಳೂರನ್ನ ಕೂಡಿಸಿ ಇಡಬೇಕೇ ಹೊರತು ಇದನ್ನ ತುಂಡು ತುಂಡಾಗಿ ಮಾಡುವಂಥದ್ದು ಅಷ್ಟು ಸಮಂಜಸವಾದದ್ದಲ್ಲ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಅದಕ್ಕೆ ನಾನು ಹೇಳಿದೆ, ಸಿ ಎಂ ಸಿಗಳು ಇದ್ದಿದ್ದನ್ನ ನಾವು ತಂದು ಕೂಡಿಸಿ ಈಗ ಮತ್ತೆ ಸಿ ಎಂ ಸಿಗಳ ರೀತಿಯಲ್ಲೇ ಮಾಡ್ಲಿಕ್ಕೆ ಹೊರಟ್ರೆ ಇದು ಎಷ್ಟು ಸರಿ? ನಾನು ಹೇಳ್ತಕ್ಕಂಥದ್ದು, ಕೆಂಪೇಗೌಡರಿಗೆ ಗೌರವ ಕೊಡ್ತಕ್ಕಂಥ ನಾವು ಅವರ ಅನಿಸಿಕೆಯನ್ನ ಎತ್ತಿಡಿಬೇಕೇ ಹೊರತು ಅದನ್ನ ತುಂಡರಿಸ್ತಕ್ಕಂಥ ಕೆಲಸ ಸರಿ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಈಗ ಗ್ರೇಟರ್ ಬೆಂಗಳೂರು ಅಂದ್ರೆ ಏನು? ಗ್ರೇಟರ್ ಬೆಂಗಳೂರು ಅಂತಂದ್ರೆ ದೊಡ್ಡ, ಇದು ಡಿಕ್ಷನರಿ ಪದ, ಅಥವಾ ಶ್ರೇಷ್ಠ, ಭಾರಿ, ಅಥವಾ ಅಪಾರ, ಬೃಹತ್, ಮಹಾ. ಈಗ ಹೇಳ್ಬೇಕು. ಅಲ್ಲಿ ಇಲ್ಲೇನಾಗ್ತಾ ಇದೆ, ಗ್ರೇಟರ್ಗೆ ಅಪೋಸಿಟ್ ವರ್ಡ್ ಏನು? Little, smaller, minor, lower. Greater ಅಂತಂದ್ರೆ ಹಾಗಾಗ್ಬೇಕೆ ಹೊರತು ಇದ್ಯಾಕೆ ತುಂಡಾಗ್ತಾ ಇದೆ, ಚಿಕ್ಕದಾಗ್ತಾ ಇದೆ, ಸ್ಮಾಲರ್ ವೇನಲ್ಲಿ ಹೋಗ್ತಿದೆ, ಇದನ್ನ ನಾವು ಯೋಚನೆ ಮಾಡಬೇಕು. ನಿಮ್ಮ ಅನಿಸಿಕೆ ಒಳ್ಳೇದಿರ್ಬೋದು, ನಿಮ್ಮ ಅನಿಸಿಕೆಯಲ್ಲಿ ತುಂಡಾಗುವುದು ಕೂಡ ಒಳ್ಳೇದೇ ಅಂತಿರ್ಬೋದು. ಕೆಂಪೇಗೌಡರನ್ನ ಅವರ ಕನಸನ್ನ ನಾವು ನೆನಸು ಮಾಡಬೇಕು. ನಾನು ಕೇಳ್ಪಟ್ಟಿದ್ದೇನೆ, ನಾನು ಕೇಳಿದ್ದು ಅದು ಸರಿಯೋ ಇಲ್ವೋ ಗೊತ್ತಿಲ್ಲ.